ಎಲ್ರಿಗೂ ನಮಸ್ಕಾರ. Indradhanuhu Astro And Life Careಗೆ ಸ್ವಾಗತ. ಆಕಾಶ ತತ್ವ ಆಕಾಶ ತತ್ವ ನಮ್ಮ ಜೀವನದ ಮೇಲೆ ಹೇಗೆ ಪ್ರಭಾವ ಬೀರುತ್ತೆ ನಮಗೆಲ್ಲ ಗೊತ್ತಿದೆ. ನಮ್ಮ ಶರೀರ ಐದು ತತ್ವಗಳಿಂದ ಮಾಡಲ್ಪಟ್ಟಿದೆ. ಈ ಐದು ತತ್ವಗಳಿಂದ ಮಾಡಲ್ಪಟ್ಟಂತಹ ಈ ಶರೀರ, ಹಾಗೆಯೇ ಮನಸ್ಸಿನಲ್ಲಿರುವಂತಹ ಕೆಲವು ಭಾವನೆಗಳು ಈ ಶರೀರದ ಜೊತೆಗೇನು ಹೊಂದ್ಕೊಂಡಿದೆ, ಅದು ಕೂಡ ಈ ಪಂಚತತ್ವಗಳ ಪ್ರಭಾವಕ್ಕೆ ಒಳಪಡುತ್ತೆ. ಅದಕ್ಕೆ ಈ ಪಂಚತತ್ವಗಳು ನಮ್ಮ ಜೀವನದಲ್ಲಿ ತುಂಬ ತುಂಬ ಕೆಲಸ ಮಾಡುತ್ತೆ. ಅದು ಯಾವುದೇ ಸಮಸ್ಯೆಗಳ ರೂಪದಲ್ಲಿ ನಮ್ಮ ಜೀವನದಲ್ಲಿ ಬರ್ತಾ ಇರ್ಬೋದು, ಅಥವಾ ಶಾರೀರಿಕ ಕಾಯಿಲೆ, ಶಾರೀರಿಕ ಸಮಸ್ಯೆಗಳು, ಮಾನಸಿಕ ಸಮಸ್ಯೆಗಳು ಅಥವಾ ಮಾನಸಿಕ ಕಾಯಿಲೆಗಳು, ಅಥವಾ ಜೀವನದಲ್ಲಿ ಎದುರಾಗುವಂತಹ ಹಲವು ಭಿನ್ನ ಭಿನ್ನ ಪರಿಸ್ಥಿತಿಗಳು. ಅದರಲ್ಲಿ ಒಂದ ಈ ಪಂಚತತ್ವಗಳ ಕೊರತೆಯಿಂದ ಆಗಿರುತ್ತೆ, ಅಥವಾ ಪಂಚತತ್ವಗಳ ಅತಿಯಾಗಿ ಇರುವ ಹೆಚ್ಚಳದಿಂದನೂ ಆಗಿರುತ್ತೆ. ನಾವು ಜನ್ಮ ಪಡೆದಾಗ ಕೆಲವೊಂದಿಷ್ಟು ತತ್ವಗಳು ಒಂದು ಹಂತದಲ್ಲಿ ಬ್ಯಾಲೆನ್ಸಲ್ಲಿರುತ್ತೆ, ಒಂದು ಸ್ವಲ್ಪ ಏರುಪೇರಿರ್ಬೋದು. ಆದರೆ ನಾವು ನಮ್ಮ ಜೀವನದಲ್ಲಿ ನಮ್ಮ ಮಾನಸಿಕ ಸ್ಥಿತಿಗತಿಗಳನ್ನು ಬದಲಾಯಿಸ್ಕೊಳ್ತಾ ಹೋದಾಗೆ, ಅಂದರೆ ನಮ್ಮ ಯೋಚನೆಗಳನ್ನು, ವಿಚಾರಗಳನ್ನು ನಾವು ಬದಲಾಯಿಸ್ಕೊಳ್ತಾ ಹೋದ ಹಾಗೆ, ಹಾಗೆಯೇ ನಮ್ಮ ಶಾರೀರಿಕವಾಗಿ ನಮ್ಮ ಜೀವನ ಶೈಲಿ ಇರ್ಬೋದು, ಅಥವಾ ಶರೀರವನ್ನು ನಾವು ನೋಡಿಕೊಳ್ಳುವಂತಹ ರೀತಿ ಇರ್ಬೋದು, ಅದರಿಂದನೂ ಸಹ ಈ ಒಂದು ಪಂಚತತ್ವಗಳು ನಮ್ಮ ದೇಹದಲ್ಲಿ ಹೆಚ್ಚು ಕಡಿಮೆ ಆಗುತ್ತೆ. ಅಷ್ಟಲ್ಲದೆ ನಮ್ಮ ಜೀವನದಲ್ಲಿ ಬರುವಂತಹ ಅನೇಕ ಸಮಸ್ಯೆಗಳು, ಅನೇಕ ಪರಿಸ್ಥಿತಿಗಳು ಈ ಒಂದು ತತ್ವಗಳ ಕೊರತೆ ಅಥವಾ ಹೆಚ್ಚಳದಿಂದ ಆಗ್ತಾ ಇರತ್ತೆ. ಅಂದರೆ ಮೂಲಭೂತವಾಗಿ ನಾವು ನೋಡಬೇಕಂದ್ರೆ, ಅಂದರೆ ನಾವು ಹೇಳ್ತೀವಲ್ಲ ವೆರಿ ಪ್ರೈಮರಿ ಅಂತ, ಹಾಗೆ ನಾವು ನೋಡಬೇಕಾದ್ರೆ ಮೊಟ್ಟ ಮೊದಲು ನಮ್ಮ ಗಮನ ಈ ತತ್ವಗಳ ಮೇಲೆ ಹೋಗಬೇಕು. ಆ ನಂತರದಲ್ಲಿ ತತ್ವಗಳು ಅತ್ಯಂತ ಸ್ವಲ್ಪ ಅದಕ್ಕಿಂತ ಸೂಕ್ಷ್ಮ ರೀತಿಯಲ್ಲಿ ಗ್ರಹಗಳು, ಅದಕ್ಕಿಂತಲೂ ಸೂಕ್ಷ್ಮ ರೀತಿಯಲ್ಲಿ ದೇವತೆಗಳು, ಹೀಗೆ ಹಲವಾರು ಅದಕ್ಕಿಂತಲೂ ಹಲವಾರು ಸೂಕ್ಷ್ಮ ವಿಚಾರಗಳು ಇದೆ. ಆದರೆ ನಮಗೆ ಸ್ವಲ್ಪ ಸ್ಥೂಲವಾಗಿ ಕಾಣುವಂಥದ್ದು ಯಾವುದು? ಈ ಪಂಚತತ್ವಗಳು. ಕಣ್ಣಿಗೆ ಎಲ್ಲ ಕಾಣ್ತಾವ ಅಂತ ಇಲ್ಲ. ಈಗ ಗಾಳಿಯನ್ನು ನಾವು ಕೆಲವೊಂದನ್ನು ಫೀಲ್ ಮಾಡ್ಬೋದು, ಆದರೆ ನಮ್ಮ ಅರಿವಿಗೆ ಬರುತ್ತೆ, ಹಾಂ ಇದು ಪಂಚತತ್ವಗಳು, ಈ ತತ್ವಗಳ ನಾವು ಅನುಭವ ಮಾಡ್ತಿರ್ತೇವೆ. ನಮ್ಮ ಶರೀರದಲ್ಲಿನೂ ಹಾಂ ನೀರು ಬೇಕು ಅಂತೀವಿ, ಬಿಸಿ ಬೇಕು ಅಂತೀವಿ, ಹೀಗೆ ಈ ರೀತಿಯಾಗಿ ಆ ಪೃಥ್ವಿಯ ಜೊತೆ ಕನೆಕ್ಷನ್ ಇದೆ, ದಿನನಿತ್ಯ ನಡೆದಾಡ್ತೀವಿ. ಹಾಗೆಯೇ ಆಕಾಶದಲ್ಲಿ ನಾವು ನೋಡ್ತಾ ಇರ್ತೀವಿ, ಆಕಾಶದ ಫೀಲಿಂಗನ್ನು ಮಾಡ್ತಾ ಇರ್ತೀವಿ. ಜೊತೆಗೆ ನಮ್ಮ ಜೀವನದಲ್ಲಿ ಈ ಒಂದು ಗಾಳಿ ಸಹಿತ ನಾವು ಹಾಂ ಸ್ಮೆಲ್ ತಗೊಳ್ತೀವಿ. ಇದೆಲ್ಲ ನಮಗೆ ಜೀವನದಲ್ಲಿ ಅನುಭವಕ್ಕೆ ಬರುವಂಥದ್ದು. ಆದರೆ ನಮ್ಮ ಜೀವನ ಸಹಿತ ಇಲ್ಲಿಂದಲೇ ಪ್ರಾರಂಭ ಆಗಬೇಕು. ಹೇಳ್ತೀವಲ್ಲ, ಹೌದು ಪ್ರಕೃತಿಯಿಂದ ನಾವು ಬಂದಿದ್ದೇವೆ, ಪ್ರಕೃತಿ ಮರ್ತಿದ್ದೇವೆ ಅಂತ. ಸರಿ, ಆದರೆ ಈ ಪಂಚತತ್ವಗಳು ನಮ್ಮ ಜೀವನದಲ್ಲಿ ಬಹಳಷ್ಟು ಒಂದು ರೋಲ್ನ ಪ್ಲೇ ಮಾಡ್ತವೆ. ಅದರಲ್ಲಿ ವಿಶೇಷವಾಗಿ ಶಾರೀರಿಕ ಮಾನಸಿಕ ಆರೋ ಆರೋಗ್ಯದ ರೂಪದಲ್ಲಿ ಇರ್ಬೋದು ಅಥವಾ ಜೀವನದ ಕೆಲವೊಂದಿಷ್ಟು ಸಮಸ್ಯೆಗಳ ರೂಪದಲ್ಲಿ ಇರ್ಬೋದು. ಅದರಲ್ಲಿ ಇವತ್ತು ನಾವು ಆಕಾಶ ತತ್ವದ ಬಗ್ಗೆ ನೋಡೋಣ. ನಮಗೆಲ್ರಿಗೂ ಗೊತ್ತಿದೆ ಆಕಾಶ ಅಂತಂದರೆ ಏನು, ಆ ಆಕಾಶ ತತ್ವ ಅಂತಂದರೆ ಏನು ಅಂತ. ಆದರೆ ಈ ಭೂಮಿ ಹುಟ್ಟೋದಕ್ಕೆ ಪೂರ್ವದಲ್ಲಿ ನಾವು ಬಿಗ್ ಬ್ಯಾಂಗ್ ಥಿಯರಿಯನ್ನು ಎಲ್ಲ ಕೇಳಿದ್ದೀವಿ, ಈ ಬ್ರಹ್ಮಾಂಡ ಹೇಗೆ ಸೃಷ್ಟಿಯಾಯಿತು ಅಂತ, ಅಥವಾ ಸ್ಕೂಲಲ್ಲಿ ಓದ್ತಾ ಬಂದಿದ್ದೇವೆ. ಈ ಒಂದು ಬ್ರಹ್ಮಾಂಡ ಮೊಟ್ಟ ಮೊದಲು ಹೇಗಿತ್ತು? ಕೇವಲ ಒಂದು ಶೂನ್ಯ, ಅಂದರೆ ಕತ್ತಲು. ಈಗ ನಾವು ಕಣ್ಣು ಮುಚ್ಕೊಂಡ್ರೆ ಹೇಗಿರುತ್ತೆ? ಕತ್ತಲು ಅಲ್ವಾ? ಅದೇ ರೀತಿ ಕತ್ತಲೆಯ ರೂಪದಲ್ಲಿತ್ತು. ಅದರಲ್ಲಿ ಒಂದು ಚಿಕ್ಕದಾದಂಥದ್ದು, ಅತ್ಯಂತ ಚಿಕ್ಕ ರೂಪದಲ್ಲಿ ಒಂದು ಚುಕ್ಕಿ ಇತ್ತು. ಅಂದರೆ ವಿಜ್ಞಾನಿಗಳು ಹೇಳೋ ಪ್ರಕಾರ ಒಂದು ಚುಕ್ಕಿ ಇತ್ತು. ಆ ಚುಕ್ಕಿ ಎಷ್ಟು ಹೇಗೆ ಎಷ್ಟು ಭಾರ ಇತ್ತು ಅಂತಂದರೆ ವಿಪರೀತವಾಗಿ ಭಾರ ಇತ್ತು. ಹಾಗೆ ವಿಪರೀತವಾಗಿ ಏನಿತ್ತು ಅದು ಬಿಸಿಯಾಗಿತ್ತು. ಹತ್ತು ಇಪ್ಪತ್ತು ಶತಕೋಟಿ ವರ್ಷಗಳ ಹಿಂದೆ ಆ ಆ ರೀತಿ ಇತ್ತು. ನಂತರ ಅದೇನಾಯಿತು, ಈ ಒಂದು ದೊಡ್ಡ ಇದೊಂದು ಪರಮಾಣು ಸಿಡಿದು ಚಿಕ್ಕ ಚಿಕ್ಕ ಪರಮಾಣುಗಳಾಗಿ ಎಲ್ಲ ಕಡೆ ಹರಡ್ಕೊಂತು. ಅದು ಸಿಡಿದ ಮೇಲೆ ಎಲ್ಲದು ಚಿಕ್ಕ ಚಿಕ್ಕದಾಯಿತು. ಅದರಿಂದ ಗ್ರಹಗಳಾಯಿತು, ಗ್ಯಾಲಕ್ಸಿ ಆಯಿತು, ನಕ್ಷತ್ರಗಳಾಯಿತು, ಗ್ರಹಗಳಾಯಿತು ಅಂತ ನಾವು ಕೇಳಿದ್ದೇವೆ. ಈ ರೀತಿಯಾಗಿ ಏನು ಹೇಳುತ್ತೆ ವಿಜ್ಞಾನ ಹೇಳುತ್ತೆ. ಇದಕ್ಕಿಂತ ಬೇರೆದಾದಂತಹ ವರ್ಣನೆಯನ್ನು ನಾವು ಚಿಕ್ಕಂದಿನಿಂದಲೂ ಕೇಳ್ತಾ ಬಂದಿಲ್ಲ. ಹಾಗೆಯೇ ಇದು ಮೊಟ್ಟ ಮೊದಲು ಸೃಷ್ಟಿಯಾದಾಗ ಅದು ವೈಜ್ಞಾನಿಕವಾಗಿರ್ಬೋದು ಅಥವಾ ಒಂದು ಆಧ್ಯಾತ್ಮಿಕವಾಗಿರ್ಬೋದು. ಅಂದರೆ ಪರಮಾತ್ಮನ ಮೊಟ್ಟ ಮೊದಲ ಸೃಷ್ಟಿ ಆಕಾಶ ಅನ್ನುವಂಥದ್ದನ್ನು ನಾವು ಕೇಳ್ಕೊಂಡು ಬಂದಿದ್ದೇವೆ. ಅದೇ ರೀತಿ ಸೈನ್ಸಲ್ಲೂ ಸಹಿತ ಫಸ್ಟ್ ಒಂದು ಏನು, ಆಕಾಶದ ಥರ ವಿಸ್ತಾರ, ಸ್ಪೇಸ್.
ಕ್ರಿಯೇಟ್ ಆಯಿತು, ನಂತರ ಬೇರೆ ಬೇರೆದು ಸೃಷ್ಟಿಯಾಯಿತು ಅಂತಕ್ಕಂಥದ್ದು. ಈ ಒಂದು ಆಕಾಶ ತತ್ವ ಅಂದರೆ ಅದು ವಿಸ್ತಾರವನ್ನು ಸೂಚಿಸುತ್ತೆ, ಜೊತೆಗೆ ಅದು ಹಗುರತೆಯನ್ನು ಸೂಚಿಸುತ್ತೆ. ಜೊತೆಗೆ ಈಗ ಆಕಾಶ ಅಂತಂದರೆ ಈಗ ವಾಯು ವಾಯುಗಿಂತಲೂ ಏನು ಆಕಾಶ ಹಗುರ. ಅಲ್ಲಿ ನಾವು ಆಕಾಶದ ಮಾರ್ಗವಾಗಿ ಹೋದರೆ ಏನಾಗುತ್ತೆ, ತುಂಬ ಎಲ್ಲ ಫಾಸ್ಟಾಗಿ ಮಾಡ್ಬೋದು ಅಂತಕ್ಕಂಥದ್ದು ಈ ರೀತಿ. ಮತ್ತು ಆಕಾಶದಲ್ಲಿ ಸ್ಥಳ ಸ್ಥಳದ ಅಭಾವ ಇರಲ್ಲ. ಇಲ್ಲಿ ಹೇಗೆ ಪೃಥ್ವಿಯಲ್ಲಿ ಸ್ಥಳದ ಅಭಾವ ಕಾಣ್ತೀವಿ, ಆಕಾಶದಲ್ಲಿ ಅದು ಇರಲ್ಲ. ಇದು ಆಕಾಶ ತತ್ವದ ಕೆಲವೊಂದಿಷ್ಟು ಗುಣಗಳು. ಜೊತೆಗೆ ಆಕಾಶ ತತ್ವದಲ್ಲಿ let go ಅಂದರೆ ಅದು ವಿಸ್ತಾರತೆಯನ್ನು ಹೇಗೆ ಹೊಂದಿದೆಯೋ ಹಾಗೆ ಅಕ್ಸೆಪ್ಟ್ ಮಾಡ್ಕೊಳ್ಳುತ್ತೆ ಎಲ್ಲವನ್ನ. ನಾವು ಮೇಲೆ ಕಲ್ಲೋಗಿದ್ವಿ, ಎಲ್ಲೋಯ್ತೋ ಗೊತ್ತಿಲ್ಲ, ಅಂದರೆ ತನ್ನ ಒಳಗಡೆ ತಗೊಳುತ್ತೆ, ಸ್ವೀಕಾರ ಮಾಡುತ್ತೆ. ಅದೇ ರೀತಿ let go, ಹೋಗಲಿ ಬಿಡು, ಹೋಗಲಿ ಬಿಡು, ಹೋಗಲಿ ಬಿಡು. ಇದು ಏನು ಆಕಾಶ ತತ್ವದ ಒಂದು ಗುಣ. ಕೆಲವೊಮ್ಮೆ ಮೇಲಕ್ಕೆಸ್ದಾಗ ಏನಾಗುತ್ತೆ, ಕೆಳಗೆ ಬಿಟ್ಬಿಡತ್ತೆ ಎಲ್ಲವನ್ನ, ಅದು ಏನು ಮಾಡಲ್ಲ, ಹಿಡಿದಿಟ್ಕೊಳ್ಳಲ್ಲ, ಆಯಿತು ಹೋಗಲಿ. ಈ ರೀತಿ ಅಂದರೆ ನಮ್ಮ ಜೀವನದಲ್ಲಿಯೂ ನಮಗೆ ಈ ಒಂದು ತತ್ವದ ಕೊರತೆ ಆದಾಗ ನಮಗೆ let go ಮಾಡೋಕ್ಕಾಗಲ್ಲ. ಈ ಹೇಗೆ ಅವ್ರನ್ನ ಮರೆಯೋಕ್ಕಾಗತ್ತೆ, ಅವ್ರು ಮಾಡಿದ್ದು ಹಾಗಿದೆ, ಅಥವಾ ಆ ಒಂದು ಪರಿಸ್ಥಿತಿ ಹಾಗಿತ್ತು, ಆ ಪರಿಸ್ಥಿತಿನ ನಾನು ಹೇಗೆ ಮರೀಲಿ, ಅಥವಾ ಆ ಇನ್ಸಿಡೆಂಟ್, ಆ ಘಟನೆಯನ್ನು ನಾನು ಹೇಗೆ ಮರೀಲಿ, ಆ ವ್ಯಕ್ತಿಗಳನ್ನ ಹೇಗೆ ಮರೀಲಿ, ಹೀಗೆ ಎಷ್ಟೋ ಒಂದು ಬಾಲ್ಯದಿಂದ ಆಗಿದ್ದನ್ನು ಇವತ್ತಿನವರೆಗೂ ನಾವು ಕ್ಯಾರಿ ಮಾಡ್ಕೊಳ್ತಾ ಬರ್ತಾ ಇದ್ದೇವೆ. ನಮ್ಮ ಹತ್ರ ಈಸಿಯಾಗಿ let go ಮಾಡೋಕ್ಕಾಗ್ತಿಲ್ಲ. ಹೌದು, ಮರೆಯೋದಕ್ಕೆ ಕೆಲವೊಂದು ವಿಷಯಗಳು ಕಷ್ಟ, ಆದರೆ ಕೆಲವರಿಗೆ ಅದು ಅತಿ ಕಷ್ಟ ಆಗಿರುತ್ತೆ. ಇದರಿಂದ ಕೆಲವರು ಮಾನಸಿಕ ಆಘಾತಕ್ಕೊಳಗಾಗ್ತಾರೆ, ಕೆಲವರು ಶಾರೀರಿಕ ಸಮಸ್ಯೆಗಳನ್ನು ತಂದೊಡ್ಕೊಳ್ತಾರೆ. ಅದರಿಂದ ಮುಖ್ಯವಾಗಿ ಈ let go ಅಂದರೆ ನನಗೆ ಮರೆಯೋಕ್ಕಾಗ್ತಿಲ್ಲ, ಬಿಟ್ಬಿಡೋಕ್ಕಾಗ್ತಿಲ್ಲ ಅಂತ ಏನು ಹೇಳ್ತೀವಿ, ಅದು ಏನಾಗುತ್ತೆ ಅಂದರೆ ವ್ಯಕ್ತಿಯಲ್ಲಿ ಮೊಟ್ಟ ಮೊದಲು ಕಾನ್ಸ್ಟಿಪೇಷನ್ ಸಮಸ್ಯೆಯನ್ನು ಅಥವಾ ಹೊಟ್ಟೆಗೆ ಸಂಬಂಧಪಟ್ಟಂತಹ ಸಮಸ್ಯೆಯನ್ನು ತಂದೊಡ್ಡುತ್ತೆ. ಅಂದರೆ ಮೋಷನ್ ಸರಿಯಾಗಿ ಕ್ಲಿಯರ್ ಆಗಲ್ಲ, ಅಥವಾ ಹೊಟ್ಟೆಯಲ್ಲಿ ಆ ಗ್ಯಾಸ್ಟ್ರಿಕ್ ಇರ್ಬೋದು, ಅಥವಾ ಆ್ಯಸಿಡಿಟಿ ಇರ್ಬೋದು, ಅಥವಾ ಸರಿಯಾಗಿ ಜೀರ್ಣ ಆಗದೆ ಇರ್ಬೋದು. ಈ ರೀತಿ ಹೊಟ್ಟೆ ಮತ್ತು ನಮ್ಮ ದೊಡ್ಡ ಕರಳಿಗೆ ಸಂಬಂಧಪಟ್ಟಂತಹ ಸಮಸ್ಯೆಗಳನ್ನು ಇದು ತಂದೊಡ್ಡತ್ತೆ. ಜೊತೆಗೆ ನಮಗೆ ಗಾಳಿ ಸರಾಗವಾಗಿ ಉಸಿರಾಡಿಸೋದಕ್ಕೆ ಒಂದು ವಿಸ್ತಾರವಾದಂತಹ ಜಾಗ ಎಲ್ಲಿದೆ, ಅದು ಲಂಗ್ಸಲ್ಲಿ. ಲಂಗ್ಸ್ಗೆ ಸಂಬಂಧಪಟ್ಟಂತಹ ಸಮಸ್ಯೆಗಳು ಬರುತ್ತೆ.
ಅಲ್ಲದೆಯೇ ನಮ್ಮ ಜೀವನದಲ್ಲಿ ನಾವು let go ಮಾಡಿಲ್ಲ ಅಂದರೆ ಮಾನಸಿಕವಾಗಿ ಒಂಥರ ಅದರ ಬಗ್ಗೆನೇ ಕೊರಗೋದಕ್ಕೆ ಪ್ರಾರಂಭ ಮಾಡ್ತಾರೆ. ಅದರಿಂದ ಆ್ಯಂಗ್ಸೈಟಿ ಇರ್ಬೋದು, ಅಥವಾ ತುಂಬ ನನಗೆ ಸ್ಟ್ರೆಸ್ ಆಗ್ತಿದೆ, ಅಥವಾ ಕೋಪ ಇರ್ಬೋದು, ಅಥವಾ ಅದೇ ದೃಷ್ಟಿಕೋನದಲ್ಲಿ ಈಗಿನ ವರ್ತಮಾನವನ್ನು ನೋಡ್ತಕ್ಕಂಥದ್ದು, ಭವಿಷ್ಯವನ್ನು ನೋಡ್ತಕ್ಕಂಥದ್ದು ಇರುತ್ತೆ. ಅದೇ ರೀತಿ ಯಾವುದಾದ್ರೂ ನಮಗೆ ಬಿಗಿತ ಇದೆ ಅಂದರೆ ಆಕಾಶ ತತ್ವ ಅಂತಂದ್ರೇನು ಫ್ಲೆಕ್ಸಿಬಲ್, ಅಥವಾ ಅದನ್ನು ಈಸಿಯಾಗಿ ನಾವು ಹಿಗ್ಗಿಸ್ಬೋದು. ಆದರೆ ಎಲ್ಲಿ ಏನಾದರೂ ನಮಗೆ ಹಿಡಿದುಕೊಂಡಿದೆ, ಕಾಲು ಹಿಡಿದುಕೊಂಡಿದೆ, ಅಥವಾ ಕುತ್ತಿಗೆ ಹಿಡಿದುಕೊಂಡಿದೆ, ಕೈ ಹಿಡಿದುಕೊಂಡಿದೆ, ಅಥವಾ ಎಲ್ಲೂ ಏನೂ ಪಾಸ್ ಆಗ್ತಾ ಇಲ್ಲ ಅಂದರೆ ಮೂಗಲ್ಲೇನೋ ಸಿಕ್ಕಾಕ್ಕೊಂಡಿದೆ, ಅಥವಾ ನೆಗಡಿ ಆಗಿರ್ಬೋದು, ಅಥವಾ ಎಲ್ಲೋ ಏನೋ ಸಿಕ್ಕಾಕೊಂಡಿದೆ, ಮೂವ್ ಆಗ್ತಾ ಇಲ್ಲ. ಮೂವ್ ಆಗೋದಕ್ಕೆ ಏನು ಬೇಕು? ಜಾಗ ಬೇಕಲ್ಲ, ಸ್ಥಳಾವಕಾಶ ಬೇಕು. ನಾವೇ ಹೇಳ್ತೀವಿ ಏನೋ ಸಿಕ್ಕಾಕೊಂಡಿದೆ ಗಂಟ್ಲಲ್ಲಿ, ಮೂವ್ ಆಗೋದಕ್ಕೆ ಸ್ಥಳಾವಕಾಶ ಬೇಕು. ಆದರೆ ಅದಿಲ್ಲ. ಅಂದರೆ ಆ ಜಾಗ ಕಡಿಮೆ ಆದರೆ ಅಲ್ಲಿ ಏನಾಗುತ್ತೆ, ಬಿಗಿತ ಉಂಟಾಗೋದು, ಏನೋ ಹಿಡ್ಕೊಂಡಂಗಾಗೋದು, ಅಥವಾ ಏನೋ ಚಲಿಸದೇ ಇರೋದು, ಏನೋ ಸಿಕ್ಕಾಕೊಂಡಿರೋದು ಇರತ್ತೆ. ಅದಕ್ಕೆ ನ ಅಂಥದ್ದೇನಾದರೂ ಸಂದರ್ಭ ಜೀವನದಲ್ಲಿ ಬಂದರೆ ಮತ್ತೆ ಏನಾಗುತ್ತೆ, ಎಲ್ಲಾದರೂ ಹೋದಾಗ ನಾವೇನಾದರೂ ಹೇಳಿದಾಗ ಬೇರೆಯವರು ಅದನ್ನು ಸಹಜವಾಗಿ ಸ್ವೀಕಾರ ಮಾಡಲ್ಲ. ಈಗ ಇಂಟರ್ವ್ಯೂಗೆ ಹೋಗಿರ್ತೀವಿ, ಕೆಲಸ ಬೇಕು, ಕೆಲವರು ಹೇಳ್ತಾರೆ ನಾನು ಎಲ್ಲಿ ಹೋದ್ರೂ ಯಾಕೋ ರಿಜೆಕ್ಟ್ ಮಾಡ್ತಾರೆ, ನಂದು ಒಳ್ಳೇದಿದೆ, ಪ್ರೊಫೈಲೆಲ್ಲ ತುಂಬ ಚೆನ್ನಾಗಿದೆ, ನಾನು ತುಂಬ ಎಫರ್ಟ್ ಹಾಕ್ತಿದ್ದೇನೆ ಅಂತೆಲ್ಲ ಹೇಳ್ತಾರೆ. ನಿಜ, ಅವರು ಹೇಳೋದು ನಿಜ, ಆದರೆ ಅಲ್ಲಿ ಕುಳಿತಂಥವರು ಅದನ್ನು ಸ್ವೀಕಾರ ಮಾಡ್ತಾ ಇರಲ್ಲ. ಕಾರಣ ನಮ್ಮಲ್ಲಿ ಆಕಾಶ ತತ್ವದ ಕೊರತೆ ಆಗಿರುತ್ತೆ. ನಿಜ, ಎಲ್ಲರೂ ನಾವು ಹೇಳಿದ್ದನ್ನು ಸ್ವೀಕಾರ ಮಾಡಬೇಕಂತಲೇ ಏನಿಲ್ಲ, ಒಬ್ಬೊಬ್ಬರ ಅಭಿಪ್ರಾಯ ಒಂದೊಂದು ಥರ ಇರುತ್ತೆ. ಆದರೆ ಈಗ ಏನಾದರೂ ಒಂದು ಕೆಲಸ ಆಗಬೇಕಂದ್ರೆ ಸದಾ ರಿಜೆಕ್ಷನ್ನೇ ಇದ್ಬಿಟ್ರೆ ವ್ಯಕ್ತಿಗೆ ಏನಾಗುತ್ತೆ, ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಅಲ್ಲಿ ಏನು ಬೇಕು, ಸ್ವಲ್ಪ ಸ್ವೀಕಾರ ಮಾಡುವಂಥ ಮನೋಭಾವ. ಈಗ ಮನೆಯಲ್ಲಿನೂ ಅಷ್ಟೇ, ಪರಸ್ಪರ ಒಬ್ಬರು ಹೇಳಿದ್ದನ್ನು ಒಬ್ಬರು ಒಪ್ಪಿ ನಡೀತಕ್ಕಂಥದ್ದು ಅವಶ್ಯಕ ಇರುತ್ತೆ. ಹೀಗಿರುವಾಗ ಅಥವಾ ಯಾರೋ ಒಂದು ಏನನ್ನೋ ಮಾಡಿದಾಗ ಅದನ್ನು ಸ್ವೀಕಾರ ಮಾಡುವಂಥ ಮನೋಭಾವ, ಇದರಿಂದ ಏನಾಗುತ್ತೆ, ವ್ಯಕ್ತಿ ಆರಾಮಾಗಿ ಇರ್ಬೋದು, ಅಂದರೆ ಯಾವುದೇ ಟೆನ್ಷನ್ ಇಲ್ಲದೆ ಇರ್ಬೋದು. ಅದಕ್ಕೋಸ್ಕರ ನಮಗೇನು ಬೇಕು, ಈ ಆಕಾಶ ತತ್ವ ಬೇಕು. ಹಾಗಾದರೆ ಇವೆಲ್ಲ ಏನಾದರೂ ಸಮಸ್ಯೆಗಳಿದ್ದರೆ ನಾವು ಅದನ್ನು ಸರಿಪಡಿಸ್ಕೊಳ್ಳೋದಕ್ಕೆ ನಂಬರ್ ಒನ್ ಪರ್ಪಲ್, ಅಂದರೆ ಆಕಾಶ ತತ್ವವನ್ನು ನಮಗೆ ಸ್ವೀಕಾರ ಮಾಡ್ತಕ್ಕಂಥದ್ದು ಅಥವಾ ಅದನ್ನು ನಮ್ಮೊಳಗಡೆ ನಾವು ತಂದ್ಕೊಳ್ಳೋದಕ್ಕೆ ಉಪಯೋಗಿಸ್ತಕ್ಕಂತಹ ಒಂದು ಕಲರೇ ಏನು ಪರ್ಪಲ್ ಕಲರ್. ಆ ಪರ್ಪಲ್ ಕಲರನ್ನು ಅಥವಾ ನಾವು ಅದನ್ನು ನೇರಳೆ ಬಣ್ಣ ಅಂತಲೂ ಹೇಳ್ಬೋದು. ಅದನ್ನು ನಾವು ನಂಬರ್ ಒನ್ ಪರ್ಪಲನ್ನು ನಮ್ಮ ಮೊಬೈಲ್ ಸ್ಕ್ರೀನಲ್ಲಿ ಅಥವಾ ಒಂದು ಪೇಪರಲ್ಲಿ ಬರೆದು ಅಂಟಿಸೋದಾಗಲಿ ಅಥವಾ ಬ್ಯಾಗ್ ಪರ್ಸಲ್ಲಿ ಇಟ್ಕೊಳ್ಳೋದಾಗಲಿ ಅಥವಾ ಕೈನಲ್ಲಿ ಬರ್ಕೊಳ್ಳೋದಾಗಲಿ ಮಾಡ್ಬೋದು. ಅಲ್ಲದೆಯೇ ಇದರ ಜೊತೆಗೆ ಆಕಾಶ ತತ್ವ ಹೆಚ್ಚಾದರೆ ಕೇರ್ಲೆಸ್ ಆಗ್ತಾರೆ. ಕೆಲವರು ತುಂಬ ಕೇರ್ಲೆಸ್ ಇರ್ತಾರೆ, ಯಾವುದನ್ನು ಸಹಿತ ಜವಾಬ್ದಾರಿಯಿಂದ ಮಾಡಲ್ಲ. ಒಂದು ಕೆಲಸ ಮಾಡಿದ್ರು ಬಿಟ್ಟರು, ಮತ್ತೊಂದು ಕೆಲಸ ಮಾಡಿದ್ರು ಬಿಟ್ಟರು. ಜೀವನದಲ್ಲಿ ಆ ರೀತಿ ಕೇರ್ಲೆಸ್ ಇದ್ದರೆ ಅವರಿಗೆ ಆಕಾಶ ತತ್ವ ಏನಾಗಿರುತ್ತೆ, ಜಾಸ್ತಿ ಆಗಿರುತ್ತೆ. ಅಥವಾ ತೀರಾ ಏನಾಗಿರುತ್ತೆ, ಕೆಲವರಿಗೆ ಗ್ಯಾಸ್ ಪಾಸ್ ಆಗ್ತಾ ಇರುತ್ತೆ, ಯಾವುದಾದ್ರೂ ಅತಿಯಾಗಿರುತ್ತೆ. ಅದೇ ಕೆಲವರಿಗೆ ಕಿವಿಯಲ್ಲಿ ಏನೋ ಗುಯಿ ಗುಟ್ಟಿದಂಥ ಶಬ್ದ, ಆಕಾಶ ಅಂತಂದರೆ ಕಂಪನ ಅಲ್ವಾ ಶಬ್ದ, ಅದೇ ರೀತಿ ಕಿವಿಯಲ್ಲಿ ಏನೋ ಗುಯಿ ಗುಡ್ತಾ ಇರುತ್ತೆ, ಟಿನಿಟಸ್ ಅಂತ ಹೇಳ್ತಾರೆ. ಈ ರೀತಿ ಶಬ್ದ ಅತಿಯಾಗಿದ್ದರೆ ಅಥವಾ ಏನಾದರೂ ಅಲ್ಲಿ ಅತಿಯಾಗಿ ಹೋಗ್ತಾ ಇದ್ದರೆ, ಸ್ಪೇಸ್ ಇದೆ ಅಲ್ವಾ, ಅದಕ್ಕೆ ಹೋಗ್ತಾ ಇದೆ, ಲೂಸ್ ಮೋಷನ್ ಆಗ್ತಿದೆ, ಅತಿಯಾಗಿ ಹೋಗ್ತಾ ಇದೆ. ಅದೇ ರೀತಿ ಕೆಲವೊಂದು ಏನೋ ಡೈರೆಕ್ಷನು, ಕೆಲವರು ಹೇಗೇಗೋ ಏನು ಮಾಡ್ತಾ ಇರ್ತಾರೆ, ನಡೀತಾ ಇರ್ತಾರೆ ಸೊಟ್ಟ ಬಟ್ಟ, ಅಂದರೆ ಅಲ್ಲಿ ಏನಾಗಿದೆ ಅಂತಂದರೆ ಒಂದು ಸರಿಯಾದ ಡೈರೆಕ್ಷನಲ್ಲಿ ಅದು ಹೋಗ್ತಾ ಇಲ್ಲ. ಅಂದರೆ ಸ್ಪೇಸ್ನ ಕೆಲವರು ಏನು ಮಾಡ್ತಾರೆ, ಕ್ರಿಯೇಟ್ ಮಾಡ್ಕೊಳ್ತಾರೆ. ಕೆಲವರು ತುಂಬ ಏನಿರ್ತಾರೆ, ದಪ್ಪನಾಗಿರ್ತಾರೆ. ಕಾರಣ ಏನು ಅಂತಂದರೆ ಅಲ್ಲಿ ಆಕಾಶ ತತ್ವ ಜಾಸ್ತಿ ಇದೆ, ಸ್ಪೇಸ್ ಇದೆ, ಅದಕ್ಕೆ ಏನಾಗ್ತಾ ಇದೆ, ಹಿಗ್ಗಿದ್ದಾರೆ. ಈ ರೀತಿಯಾಗಿ ಆ ಥರ ಇರ್ತಕ್ಕಂಥವ್ರು ಇದನ್ನು ಆಕಾಶ ತತ್ವವನ್ನು ಉಪಯೋಗಿಸದೇ ಇರೋದು ಒಳ್ಳೆಯದು. ಆಲ್ರೆಡಿ ಇದೆ, ಜಾಸ್ತಿ ಇದೆ, ಮತ್ತೆ ಅದರ ಅಗತ್ಯ ಇರಲ್ಲ. ಈ ರೀತಿ ಕೆಲವೊಂದನ್ನು ತಿಳಿದುಕೊಂಡು ನಾವು ನಮ್ಮ ಜೀವನದಲ್ಲಿ ಆ ತತ್ವಗಳನ್ನು ಸ್ವಲ್ಪ ಒಂದು ಕಲರು ಮತ್ತು ಕೆಲವೊಂದು ನಂಬರ್ಗಳಿಂದ ಏನು ಮಾಡ್ಕೋಬೋದು, ಅದನ್ನು ಸರಿಪಡಿಸ್ಕೊಳ್ಬೋದು. ಹಾಗೆ ಜೀವನದಲ್ಲಿ ಕೆಲವೊಂದು ಅದರಿಂದ ನಾವು ಆ ತತ್ವ ಅಂತಂದ ಕೆಲವೊಂದು ಗುಣಗಳು ಆಟೋಮೆಟಿಕಲಿ ನಮ್ಮ ಜೀವನದಲ್ಲಿ ಬರ್ತವೆ. ಹೀಗೆ ಇವತ್ತು ನಾವು ಆಕಾಶ ತತ್ವದ ಒಂದು ಚಿಕ್ಕ, ಜಾಸ್ತಿ ವಿಚಾರ ನಾವು ಇಲ್ಲಿ ವಿಡಿಯೋ ಉದ್ದ ಆಗುತ್ತೆ, ಅದಕ್ಕೆ ಒಂದು ಚಿಕ್ಕವಾಗಿ ಒಂದು ಗ್ಲಿಮ್ಸ್ ಅಂತ ಹೇಳ್ತೀವಲ್ಲ, ಆ ರೀತಿ ನಾವಿವತ್ತು ತಿಳ್ಕೊಂಡ್ವಿ. ಮುಂದಿನ ಸಂಚಿಕೆಗಳಲ್ಲಿ ನಾವು ಮತ್ತಷ್ಟು ವಿಷಯಗಳಿಂದ ಹಾಜರಾಗೋಣ. ಅಲ್ಲಿವರೆಗೆ ಶುಭಮಸ್ತು. ಧನ್ಯವಾದಗಳು.